ಚಾತುರ್ಮಾಸ ಮಹಾತ್ಮೆ ಅಧ್ಯಾಯ 5. ಹೇ ದೇವ, ಯಾವ ಮುದ್ರೆಗಳನ್ನು ಧರಿಸುವುದರಿಂದ ಮಾನವರು ವೈಷ್ಣವನಾಗುವನೋ ಮತ್ತು ಧರಿಸದಿರುವುದರಿಂದ ಅವೈಷ್ಣವನಾಗುವನೋ ಅಂಥ ಮುದ್ರೆಗಳನ್ನು ಧರಿಸುವ ವಿಧಾನವನ್ನು ಅನುಗ್ರಹಿಸು ಎಂದು ಧರಣಿ ದೇವಿಯು ಪ್ರಶ್ನಿಸಲು ಶ್ರೀವರಾಹ ದೇವನು ಹೇಳುತ್ತಾನೆ, ದೇವಿ, ಬ್ರಾಹ್ಮಣರಿಗೆ ವಿಶೇಷವಾಗಿ ತಪ್ತ ಮತ್ತು ಮೃತ್ತಿಕಾ ಮುದ್ರಾಂಕನ ಎಂದು ಎರಡು ವಿಧ ಮುದ್ರಾಧಾರಣೆ ಇದೆ. ಆಷಾಢ ಮತ್ತು ಕಾರ್ತಿಕ ಮಾಸಗಳಲ್ಲಿ ಉಪನಯನದ ಸಮಯದಲ್ಲಿ ಮಗುವು ಹುಟ್ಟಿದ 12ನೆಯ ದಿನ ಅಥವಾ ನಾಮಕರಣದ ದಿನ ಅಥವಾ ಮಹಾಗುರುಗಳ ಆಗಮನವಾದಾಗ ತಪ್ತ ಮುದ್ರಾಧಾರಣ ಮಾಡಬೇಕು. ಮುದ್ರೆಗಳನ್ನು ಕಾಯಿಸುವ ಮೊದಲು ವಿಧಿಪೂರ್ವಕವಾಗಿ ಅಗ್ನಿಯನ್ನು ಪ್ರತಿಷ್ಠಾಪಿಸಿ ವ್ಯಾಹುತಿ ಮಂತ್ರಗಳಿಂದ 1000 ಆಹುತಿಗಳನ್ನು ಹಾಕಬೇಕು. ಓಂ ಹಾಂ ಹ್ರೀಂ ಹ್ರೂಂ ನಮಶ್ಚಕ್ರಾಯ, ಅದೇ ಪ್ರಕಾರ ಶಂ ಶಂಖಾಯ ನಮಃ ಸ್ವಾಹ ಎಂದು ಹೇಳುತ್ತಾ 108 ಸಲ ಆಹುತಿಗಳನ್ನು ಹಾಕಬೇಕು. ತುಪ್ಪದಿಂದ ಆಹುತಿಗಳನ್ನು ಹಾಕಿ ಮಾಡುವ ಈ ಹೋಮಕ್ಕೆ ಚಕ್ರಹೋಮ ಎಂದು ಕರೆಯುತ್ತಾರೆ. ನಂತರ ಸ್ವಿಷ್ಟಕ್ಯತೆ ಹೋಮವನ್ನು ಆಚರಿಸಿ ನಂತರ ಗುರುಗಳಿಂದಾಗಲಿ, ಅವರು ಇಲ್ಲದಿದ್ದರೆ ತನ್ನ ತಂದೆ ತಾಯಿಯಿಂದಾಗಲಿ ಅಥವಾ ಮಹಾನುಭಾವರಿಂದಾಗಲಿ ಬಲಭುಜದಲ್ಲಿ, ಸ್ತನದ ಮೇಲೆ, ಉದರದ ಮೇಲೆ ತಪ್ತವಾದ ಚಕ್ರವನ್ನು ಧರಿಸಬೇಕು. ನಂತರ ಎಡಭುಜದ ಮೇಲೆ, ಎಡಗೈಯ ಸ್ಥಾನದ ಮೇಲೆ ತಪ್ತವಾದ ಶಂಖವನ್ನು ಧರಿಸಬೇಕು. ಈ ರೀತಿ ಪಂಚತಪ್ತ ಮುದ್ರೆಗಳನ್ನು ಧರಿಸಬೇಕು. ಅಥವಾ ಇನ್ನೊಂದು ವಿಧಾನದಂತೆ ಬಲಭುಜದಲ್ಲಿ ಒಂದು ತಪ್ತ ಚಕ್ರ, ಎಡಭುಜದ ಮೇಲೆ ಒಂದು ತಪ್ತ ಶಂಖವನ್ನು ಮಾತ್ರ ಧರಿಸಬಹುದು. ಸ್ತ್ರೀಯರು ಮತ್ತು ಮಕ್ಕಳು ಕೂಡ ಈ ಸಂಸ್ಕಾರವನ್ನು ಪಡೆದುಕೊಳ್ಳಬೇಕು. ಮುದ್ರಾಧಾರಣದ ನಂತರ ತಮ್ಮ ನಿತ್ಯ ನೈಮಿತ್ತಿಕ ಕರ್ಮಗಳನ್ನು ಮಾಡಬೇಕು. ತಪ್ತ ಶಂಖ ಚಕ್ರ ಮುದ್ರೆಗಳನ್ನು ಧರಿಸದ ದೇಹವು ಸ್ಮಶಾನದ ಕಟ್ಟಿಗೆಯು ಎಲ್ಲ ಕರ್ಮಗಳಲ್ಲಿ ನಿಂದಿತವಾಗಿರುವಂತೆ ನಿಂದ್ಯವಾಗಿರುವುದು. ಸ್ತ್ರೀಯಾಗಲಿ, ಪುರುಷನಾಗಲಿ, ಬ್ರಾಹ್ಮಣನಾಗಲಿ, ಕ್ಷತ್ರಿಯನಾಗಲಿ ಅಥವಾ ವೇದ ವೇದಾಂಗಗಳನ್ನು ಬಲ್ಲವನಾಗಲಿ ಅವರು ತಮ್ಮ ಭುಜಗಳಲ್ಲಿ ಚಕ್ರ ಶಂಖ ಮುದ್ರೆಗಳನ್ನು ಧರಿಸದಿದ್ದರೆ ಎಲ್ಲ ಕರ್ಮಗಳಲ್ಲಿ ನಿಂದಿತರಾಗುವರು. ಯಾವುದೇ ಪ್ರಾಯಶ್ಚಿತವನ್ನು ವಿಧಿಪೂರ್ವಕವಾಗಿ ಮಾಡಿಕೊಂಡರೂ ತಪ್ತ ಮುದ್ರಾ ಧಾರಣ ಮಾಡುವವರೆಗೆ ಅವರ ಪಾಪ ನಿವೃತ್ತಿಯಾಗುವುದಿಲ್ಲ. ತನ್ನ ಶುದ್ಧಿಗೋಸ್ಕರ ಮತ್ತು ನನ್ನ ಪ್ರೀತ್ಯರ್ಥವಾಗಿ ಹಾಗೂ ತಾನು ವೈಷ್ಣವನೆಂಬುದನ್ನು ಜ್ಞಾಪಿಸಿಕೊಳ್ಳುವುದಕ್ಕೋಸ್ಕರವಾದರೂ ತಪ್ತ ಚಕ್ರವನ್ನು ಧರಿಸಬೇಕು. ನನ್ನ ಚಕ್ರಗಳನ್ನು ಧರಿಸಿದವನು ಅನೇಕ ಪಾಪಗಳಿಂದ ಯುಕ್ತನಾಗಿದ್ದರೂ ಕಾಯ್ದ ಕೆಂಡದಂತಿರುವ ಅವನನ್ನು ಮುಟ್ಟಲು ಯಮದೂತರಿಗೂ ಸಾಧ್ಯವಾಗದು. ನನ್ನ ಚಕ್ರಾಂಕಿತಗಳನ್ನು ಧರಿಸಿದವನು ಎಲ್ಲಿ ಮೃತನಾದರೂ ಅವನಿಗೆ ಪ್ರಯಾಗದಲ್ಲಿ ಮರಣಿಸಿದ ಗತಿಯೇ ಪ್ರಾಪ್ತವಾಗುವುದು. ತಪ್ತ ಮುದ್ರಾಧಾರಿಯು ಮಹಾಪಾಪಗಳಿಂದ ಯುಕ್ತನಾಗಿದ್ದರೂ ಮರಣದ ನಂತರ ಪಾಪದ ಫಲವನ್ನು ಅಲ್ಪಕಾಲದವರೆಗೆ ಭೋಗಿಸಿ ನನ್ನ ಸನಾತನ ಲೋಕವನ್ನು ಹೊಂದುವನು. ಹೀಗೆ ತಪ್ತ ಮುದ್ರಾಧಾರಣೆಯ ಮಹತ್ವ ಮತ್ತು ಅವಶ್ಯಕತೆಯನ್ನು ವಿವರಿಸಿದ ಭಗವಂತನು ಈಗ ಮುದ್ರಾಧಾರಣದ ವಿಧಾನವನ್ನು ಭೂದೇವಿಗೆ ವಿವರಿಸುತ್ತಾನೆ.
ಪ್ರತಿದಿನ ಸ್ನಾನ ನಂತರ ಮೃತ್ತಿಕೆ ಅಂದರೆ ಗೋಪಿ ಚಂದನದಿಂದ ಮುದ್ರೆಗಳನ್ನು ಧರಿಸಬೇಕು. ತಿಲಕಗಳ ಮೇಲೆ ಅಂಗಗಳಲ್ಲಿ ನನ್ನ ಎಲ್ಲ ಆಯುಧಗಳ ಚಿಹ್ನೆಯನ್ನು ವಿಧಿಪೂರ್ವಕವಾಗಿ ಧರಿಸಬೇಕು. ಹೇ ಧರಣಿ, ತಿಲಕಾಯುಧ ಧಾರಣದ ಕ್ರಮವನ್ನು ಹೇಳುವೆನು ಕೇಳು. ಮೊದಲು ಆಚಮನ ಮಾಡಿ ನಂತರ ಪ್ರಾಣಾಯಾಮ ಮಾಡಬೇಕು. ನಂತರ ಊರ್ಧ್ವ ಪುಂಡ್ರ ಮತ್ತು ಮುದ್ರಾಧಾರಣೆ ಮಾಡಿಕೊಳ್ಳುವೆನು ಎಂದು ಸಂಕಲ್ಪ ಮಾಡಿ ಎಡಗೈಯಲ್ಲಿ ನೀರನ್ನು ಹಾಕಿಕೊಳ್ಳಬೇಕು. ಆ ನೀರನ್ನು ಗಾಯತ್ರಿ ಮಂತ್ರದಿಂದಾಗಲಿ ಅಥವಾ ಮೂಲ ಮಂತ್ರದಿಂದಾಗಲಿ ಅಭಿಮಂತ್ರಿಸಿ ಬಲಗೈಯಲ್ಲಿ ದ್ವಾರಕಾ ಮೃತ್ತಿಕ ಅಥವಾ ಪುಣ್ಯತೀರ್ಥದಿಂದ ತಂದ ಮೃತ್ತಿಕೆಯನ್ನು ತೆಗೆದುಕೊಂಡು, ಹೇ ಕೇಶವತ್ರಿಯಳಾದ ಮೃತ್ತಿಕೆಯೇ, ನಿನ್ನನ್ನು ನಾನು ಭಕ್ತಿಯಿಂದ ಧರಿಸುತ್ತೇನೆ. ನಿನ್ನ ಸ್ಪರ್ಶದಿಂದ ನನಗೆ ಸನಾತನವಾದ ವಿಷ್ಣು ಲೋಕವು ಪ್ರಾಪ್ತಿಯಾಗಲಿ ಎಂದು ಪ್ರಾರ್ಥಿಸಿ ಅದನ್ನು ಅಭಿಮಂತ್ರಿತ ಜಲದಲ್ಲಿ ಅದ್ದಬೇಕು. ನಂತರ ಸ್ಯೋನಾ ಪೃಥಿವೀತಿ ಎಂಬ ಮಂತ್ರವನ್ನಾಗಲಿ ಅಥವಾ ಗಾಯತ್ರಿ ಮಂತ್ರವನ್ನಾಗಲಿ ಪಠಿಸಿ ನಂತರ ಮೂಲ ಮಂತ್ರದಿಂದ ಮೃತ್ತಿಕೆಯನ್ನು ಎಡಗೈಯಲ್ಲಿರುವ ಜಲದಲ್ಲಿ ಮರ್ದನ ಮಾಡಬೇಕು. ಆಮೇಲೆ ಗಾಯತ್ರಿ ಮತ್ತು ಮೂಲ ಮಂತ್ರಗಳನ್ನು 10 ಸಲವಾಗಲಿ ಅಥವಾ 3 ಸಲವಾಗಲಿ ಪಠಿಸುತ್ತಾ ಎಡಗೈಯಲ್ಲಿ ಸಂಗ್ರಹವಾದ ಮೃತ್ತಿಕೆಯನ್ನು ಅಭಿಮಂತ್ರಿಸಿ ಭಕ್ತಿಯಿಂದ ತಿಲಕಧಾರಣೆ ಮಾಡಬೇಕು. ಬ್ರಾಹ್ಮಣರು 12, ಕ್ಷತ್ರಿಯರು 4, ವೈಶ್ಯರು 2 ಮತ್ತು ಬಹುಜನರು 1 ಪ್ರಕಾರ ಕ್ರಮವಾಗಿ ತಿಲಕ ಧರಿಸಬೇಕು. ಬ್ರಾಹ್ಮಣರು ಲಲಾಟ, ಮಧ್ಯೆ ಉದರ, ಹೃದಯ, ಕುತ್ತಿಗೆ, ಬಲಭುಜ, ಬಲಕಿವಿಯ ಕೆಳಗೆ, ಅದರಂತೆ ಎಡಭಾಗದಲ್ಲಿ ಪೃಷ್ಠ ಮಧ್ಯ ಮತ್ತು ನೆತ್ತಿ ಈ ಸ್ಥಳಗಳಲ್ಲಿ ಶುಕ್ಲ ಪಕ್ಷವಿದ್ದರೆ ವಿಷ್ಣುವಿನ ಕೇಶವಾದಿ 12 ನಾಮಗಳನ್ನು ಹೇಳುತ್ತಾ, ಕೃಷ್ಣ ಪಕ್ಷವಾಗಿದ್ದರೆ ಸಂಕರ್ಷಣಾದಿ 12 ನಾಮಗಳನ್ನು ಹೇಳುತ್ತಾ ಒಂದೊಂದೇ ತಿಲಕವನ್ನು ಧರಿಸಬೇಕು. ಕ್ಷತ್ರಿಯರು ಲಲಾಟ, ಹೃದಯ ಮತ್ತು ತನ್ನ 2 ಬಾಹುಗಳಲ್ಲಿ, ವೈಶ್ಯನಾದವನು ಲಲಾಟ ಮತ್ತು ಹೃದಯದಲ್ಲಿ, ಬಹುಜನರು ಕೇವಲ ಲಲಾಟದಲ್ಲಿ ತಿಲಕವನ್ನು ವಿಷ್ಣುವಿನ ನಾಮಗಳನ್ನು ಹೇಳುತ್ತಾ ಧರಿಸಬೇಕು. ನಂತರ ನಾರಾಯಣರಾಯುಧ ಇತ್ಯಾದಿ ಮುದ್ರೆಗಳನ್ನು ಭಕ್ತಿಯಿಂದ ಪಠಿಸಬೇಕು. ಕೋಟಿ ಸೂರ್ಯರ ಸಮಾನ ಪ್ರಕಾಶವುಳ್ಳ ಮಹಾಜ್ವಾಲೆಗಳುಳ್ಳ ಸುದರ್ಶನವೇ ಅಜ್ಞಾನದಿಂದ ಅಂಧನಾದ ನನಗೆ ನಿತ್ಯದಲ್ಲಿ ವಿಷ್ಣು ಮಾರ್ಗವನ್ನು ತೋರಿಸು. ಭಕ್ತರ ಪಾಪದ ಸಂಚಯವನ್ನು ಧ್ವಂಸಗೊಳಿಸುವ ಪಾಂಚಜನ್ಯವೇ, ಘೋರವಾದ ಸಂಸಾರ ಸಾಗರದಲ್ಲಿ ಬಿದ್ದಿರುವ ನನ್ನನ್ನು, ಈ ಪಾಪಿಯನ್ನು ರಕ್ಷಿಸು. ಸಂಸಾರದ ಭಯದಿಂದ ಭೀತರಾಗಿರುವ ಯೋಗಿಗಳಿಗೆ ಅಭಯಪ್ರದವಾದ ವಿಷ್ಣುವಿನ ಹಸ್ತದಲ್ಲಿರುವ ಪದ್ಮವೇ, ಸಕಲ ಭಯಗಳಿಂದ ನನ್ನನ್ನು ರಕ್ಷಿಸು. ದೈತ್ಯರ ರಕ್ತದಿಂದ ಲೇಪನಗೊಂಡ ಶ್ರೀಹರಿಯ ಕೌಮೋದಕ ಗದಾಯುಧವೇ, ನನ್ನ ಹೃದಯದಲ್ಲಿ ತುಂಬಿರುವ ಅಂಧಕಾರವನ್ನು ಹೊಡೆದೋಡಿಸು ಎಂದು ಪುನಃ ಪುನಃ ನಿನಗೆ ನಮಿಸುತ್ತೇನೆ. ಶ್ರೀಹರಿಯು ದೇಹದಲ್ಲಿ ಅಂಕಿತವಾಗಿರುವ ನಾಮಮುದ್ರೆಗಳೇ, ನಿಮಗೆ ನನ್ನ ನಮಸ್ಕಾರಗಳು. ನಿಮ್ಮ ಅನುಗ್ರಹದಿಂದ ನಾನು ವಿಷ್ಣು ಲೋಕದಲ್ಲಿ ನಿಶ್ಚಿಂತನಾಗಿ ಚಿರಸ್ಥಾಯಿಯಾಗಿ ಇರುತ್ತೇನೆ. ದೈತ್ಯರ ಶಿರಚ್ಛೇದನ ಮಾಡಿ ದೈತ್ಯರ ಭಯವನ್ನು ದೂರ ಮಾಡಿ ಸಜ್ಜನರಾದ ವಿಷ್ಣು ಭಕ್ತರಿಗೆ ಅಭಯವನ್ನು ಉಂಟು ಮಾಡುವ ಹೇ ಖಡ್ಗವೇ, ನನ್ನ ಹೃದಯವನ್ನು ಆವರಿಸಿರುವ ಅಜ್ಞಾನವನ್ನು ನಾಶ ಮಾಡು.
ಹೇ ಚರ್ಮಾಯುಧವೇ, ಶ್ರೀಹರಿಯ ಪೂಜೆಗೆ ಆತಂಕಗಳಿಂದ ವಿಘ್ನಗಳಿಂದ ನನ್ನನ್ನು ರಕ್ಷಿಸು ಮತ್ತು ಸದಾ ಹರಿಭಕ್ತಿಯಲ್ಲಿಯೇ ತತ್ಪರನಾಗುವಂತೆ ನನ್ನನ್ನು ಅನುಗ್ರಹಿಸು. ಯಾವ ಧ್ವನಿಯನ್ನು ಕೇಳಿ ದೈತ್ಯರು ಎದೆಯೊಡೆದು ಬೀಳುವರೋ ಅಂಥ ಧನುಸ್ಸೇ, ನಾನು ನಿನಗೆ ನಮಸ್ಕಾರ ಮಾಡುತ್ತೇನೆ. ನನ್ನಲ್ಲಿ ವಿಷ್ಣು ಭಕ್ತಿಯು ವೃದ್ಧಿಯಾಗುವಂತೆ ಅನುಗ್ರಹಿಸು. ವಾಯುರೂಪಿಯಾದ ಶ್ರೀಹರಿಯ ಬಾಣವೇ, ವಾಯುವಿಗಿಂತಲೂ ಅಧಿಕ ವೇಗವುಳ್ಳವನಾಗಿರುವೆ. ವಾಯುವೇಗದಿಂದ ಸನಾತನವಾದ ವಿಷ್ಣುಲೋಕಕ್ಕೆ ನನ್ನನ್ನು ಕರೆದೊಯ್ಯು. ಈ ಪ್ರಕಾರ ಕ್ರಮವಾಗಿ ಶ್ರೀಹರಿಯ ಆಯುಧಗಳನ್ನು ಪ್ರಾರ್ಥಿಸಿ ನಂತರ ಮುದ್ರಿಕೆಗಳನ್ನು ಕೈಯಲ್ಲಿ ತೆಗೆದುಕೊಂಡು ವಿಷ್ಣು ಸಾಯುಜ್ಯ ಪ್ರಾಪ್ತಿಗಾಗಿ ತಿಲಕಗಳ ಮೇಲೆ ಒತ್ತಿಕೊಳ್ಳಬೇಕು. ಬಲಭಾಗದ ಕಪೋಲದಲ್ಲಿ 1, ಹೃದಯ ಭಾಗದಲ್ಲಿ 3, ಉದರದ ಮಧ್ಯದ ತಿಲಕದ ಮೇಲೆ 3, ಉದರದ ಬಲಭಾಗದಲ್ಲಿ 5, ಬಲಸ್ಥನದ ಮೇಲೆ 3, ಬಲಭುಜದ ಮೇಲಿನ ತಿಲಕದ ಮೇಲೆ 2, ಎಡಭುಜದ ತಿಲಕದ ಕೆಳಗೆ 1, ಬಲಗಿವಿಯ ಕೆಳಗೆ ಹಾಗೂ ಬಲ ಕುತ್ತಿಗೆಯ ಮೇಲೆ ಒಂದೊಂದು ಹೀಗೆ ಚಕ್ರವನ್ನು ಧರಿಸಬೇಕು. ನಂತರ ಎಡಭಾಗದ ಕಪೋಲದಲ್ಲಿ 1, ಉದರದ ಎಡಭಾಗದಲ್ಲಿ 2, ಎಡಸ್ತನದ ಮೇಲೆ 3, ಎಡಭುಜದ ಮೇಲೆ ಇರುವ ಊರ್ಧ್ವ ಪುಂಡ್ರದ ಅಗ್ರಭಾಗದಲ್ಲಿ 2, ಬಲಭುಜದ ತಿಲಕದ ಕೆಳಗೆ 1, ಎಡ ಕಿವಿಯ ಕೆಳಗೆ ಹಾಗೂ ಎಡ ಕುತ್ತಿಗೆಯ ಮೇಲೆ ಒಂದೊಂದು ಹೀಗೆ ಶಂಖಾಯುಧವನ್ನು ಧರಿಸಬೇಕು. ಹಣೆಯ ಮೇಲೆ 1, ಉದರದ ಎಡಭಾಗದಲ್ಲಿ 1, ಎಡಸ್ತನದ ಮೇಲೆ 1, ಎಡಭುಜದ ತಿಲಕದ ಶಂಖ ಮುದ್ರೆಯ ಕೆಳಗೆ 2 ಹೀಗೆ ಗದಾ ಮುದ್ರೆಯನ್ನು ಧರಿಸಬೇಕು. ನಂತರ ವಕ್ಷಸ್ಥಿನ ಕೆಳಭಾಗದಲ್ಲಿ 1, ಉದರದ ಬಲಭಾಗದಲ್ಲಿ 1, ಬಲಸ್ತನದ ಮೇಲೆ 1 ಹಾಗೂ ಬಲಭುಜದ ತಿಲಕದ ಮೇಲೆ ಚಕ್ರಾಯುಧದ ಕೆಳಗೆ 2 ಪದ್ಮಮುದ್ರೆಯನ್ನು ಧರಿಸಬೇಕು. ಎಲ್ಲ ಪುಂಡ್ರಗಳ ಮೇಲೆ ನಾರಾಯಣ ಮುದ್ರೆಯನ್ನು, ಎರಡೂ ಸ್ತನಗಳು ಹಾಗೂ ಕಪೋಲಗಳ ಮೇಲೆ ಧನುಸ್ಸು ಮತ್ತು ಬಾಣಾಯುಧಗಳನ್ನು, ನೆತ್ತಿ ಹಾಗೂ ಎರಡೂ ಸ್ತನಗಳ ಮೇಲೆ ಖಡ್ಗಾಯುಧ ಮತ್ತು ಚರ್ಮಾಯುಧಗಳನ್ನು, ಹೃದಯದಲ್ಲಿ ಕೌಸ್ತುಭವನ್ನು, ಬಲಸ್ತನದ ಮೇಲೆ ಶ್ರೀವತ್ಸವನ್ನು ಧರಿಸಬೇಕು. ಈ ಪ್ರಕಾರ ಬ್ರಾಹ್ಮಣರು ಮುದ್ರೆಗಳನ್ನು ಧರಿಸಬೇಕು. ಕ್ಷತ್ರಿಯರೂ ಕೂಡ ಮುದ್ರೆಗಳನ್ನು ಧರಿಸಬೇಕು. ಬ್ರಾಹ್ಮಣರಿಗೆ ಹೇಳಿದಷ್ಟು ತಿಲಕಗಳು ಅವರಿಗೆ ಇರದಿದ್ದರೂ ಈ ಹಿಂದೆ ಹೇಳಿದ ಸ್ಥಳಗಳಲ್ಲಿ ಧಾರಣ ಮಾಡಬೇಕು. ಸ್ತ್ರೀಯರು ಶೂದ್ರರಂತೆ ಪರಮಾತ್ಮನ ನಾಮಗಳನ್ನು ಹೇಳುತ್ತಾ ಮುದ್ರೆಗಳನ್ನು ಧರಿಸಬೇಕು. ಮುದ್ರಾಧಾರಣೆಯ ನಂತರ ಮುದ್ರೆಗಳನ್ನು ತೊಳೆದು ಆ ನೀರನ್ನು ತಲೆಯ ಮೇಲೆ ಪ್ರೋಕ್ಷಣೆ ಮಾಡಿಕೊಳ್ಳಬೇಕು. ಆಮೇಲೆ ಮುದ್ರೆಗಳಿಗೆ ನಮಸ್ಕರಿಸಿ ಒರೆಸಿ ಪೆಟ್ಟಿಗೆಯಲ್ಲಿಡಬೇಕು. ಅವುಗಳನ್ನು ಕೆಳಗೆ ಇಡುವುದನ್ನಾಗಲಿ ನೆಲದ ಮೇಲೆ ಇಡುವುದನ್ನಾಗಲಿ ಮಾಡಬಾರದು. ಮುದ್ರೆಯನ್ನು ಬಂಗಾರ, ಬೆಳ್ಳಿ ಅಥವಾ ಬೇರೆ ಧಾತುವಿನಿಂದ, ಕಲ್ಲಿನಿಂದಾಗಲಿ ಕಟ್ಟಿಗೆಯಿಂದಾಗಲಿ ಹೇಗೆ ಮಾಡಿದ್ದಾದರೂ ಅವುಗಳನ್ನು ಯಾವ ರೀತಿಯಿಂದಲೂ ಅಗೌರವಿಸಬಾರದು. ಈ ಪ್ರಕಾರ ವೈಷ್ಣವರು ಊರ್ಧ್ವ ಪುಂಡ್ರ ಹಾಗೂ ಮುದ್ರಾಧಾರಣೆ ಮಾಡಿಕೊಳ್ಳಬೇಕು. ಇನ್ನು ಶೈವಾದಿಗಳು ಏನು ಮಾಡಬೇಕು ಎನ್ನುವುದನ್ನು ತಿಳಿಸುವೆನು ಕೇಳು. ಶೈವರು ಹೋಮಶೇಷವಾದ ವಿಭೂತಿಯನ್ನು ಸದ್ಯೋಜಾತಾದಿ ಮಂತ್ರಗಳನ್ನು ಮತ್ತು ಮಾನಸೋಕ್ತ ಎಂಬ ಮಂತ್ರವನ್ನು ಹೇಳುತ್ತಾ ತರ್ಜನಿ, ಮಧ್ಯ ಮತ್ತು ಅನಾಮಿಕ ಬೆರಳುಗಳಿಂದ ಆಯಾ ವರ್ಣದವರಿಗೆ ವಿಹಿತವಾದ ಸಂಖ್ಯೆಗಳಷ್ಟು ನಾಮಗಳನ್ನು ಹೇಳುತ್ತಾ ಹಚ್ಚಿಕೊಳ್ಳಬೇಕು. ಶೈವರು ಮತ್ತು ಶಾಕ್ತರು ವಿಭೂತಿಯಿಂದ ನಾಮಗಳನ್ನು ಅಡ್ಡವಾಗಿ ಹಚ್ಚಿಕೊಳ್ಳಬೇಕು. ಗಾಣೇಶರು ಅಂದರೆ ಗಣಪತಿಯ ಉಪಾಸಕರು ಚಂದನದಿಂದ ನಾಮಗಳನ್ನು ಅಡ್ಡವಾಗಿ ಹಚ್ಚಿಕೊಳ್ಳಬೇಕು. ಸೌರರು, ಸೂರ್ಯೋಪಾಸಕರು ವೈಷ್ಣವರಂತೆಯೇ ನಾಮಾದಿಗಳನ್ನು ಹಚ್ಚಿಕೊಳ್ಳಬೇಕು. ಹಣೆಯ ಮೇಲೆ ದಂಡಾಕಾರವಾಗಿ, ವಕ್ಷಸ್ಥಳದಲ್ಲಿ ಪದ್ಮಾಕಾರವಾಗಿ, ಭುಜಗಳಲ್ಲಿ ಬಿದಿರಿನ ಎಲೆಯಾಕಾರದಲ್ಲಿ 4-5 ಅಂಗುಲ ಪ್ರಮಾಣದ ಪುಂಡ್ರಗಳನ್ನು ಧರಿಸಬೇಕು. ಈ ಪ್ರಕಾರವಾಗಿ ಪುಂಡ್ರ ಮತ್ತು ಮುದ್ರೆಗಳನ್ನು ಧರಿಸಿದ ನಂತರ ಸಂಧ್ಯಾ ವಂದನೆಗಳನ್ನು ಮಾಡಬೇಕು. ಪುಂಡ್ರಗಳನ್ನು ಧರಿಸದೆ ಮಾಡುವ ಶ್ರಾದ್ದ, ಸಂಧ್ಯಾ ವಂದನೆ, ಜಪ, ಹೋಮ, ಸ್ವಾಧ್ಯಾಯ, ಪಿತೃತರ್ಪಣ ಇತ್ಯಾದಿಗಳು ವ್ಯರ್ಥವಾಗುತ್ತವೆ. ಸ್ತ್ರೀಯರಾಗಲಿ ಪುರುಷರಾಗಲಿ ಪುಂಡ್ರಗಳನ್ನು ಧರಿಸದೆ ಎಂದೂ ಶುಭ ಕರ್ಮಗಳನ್ನು ಮಾಡಬಾರದು. ಕದಾಚಿತ್ ಮಾಡಿದರೆ ಮಾಡಿದ್ದೆಲ್ಲವೂ ವ್ಯರ್ಥವಾಗುತ್ತದೆ. ಸುಮಂಗಲಿಯರೂ ಕೂಡ ತಿಲಕವನ್ನು ಧರಿಸಿಯೇ ಅದರ ಮೇಲೆ ಕುಂಕುಮವನ್ನು ಹಚ್ಚಿಕೊಳ್ಳಬೇಕು. ಆ ನಂತರವೇ ಶುಭ ಕರ್ಮಗಳನ್ನು ಮತ್ತು ಗೃಹ ಕೃತ್ಯಗಳನ್ನು ಮಾಡಬೇಕು. ಅನಾಮಿಕ ಅಂಗುಲಿಯು ಶಾಂತಿಕಾರಕವಾಗಿರುವಂಥದ್ದು. ಮಧ್ಯಮ ಅಂಗುಲಿಯು ಆಯುಷ್ಯವನ್ನು ಕೊಡುವಂಥದ್ದು. ಅಂಗುಷ್ಟವು ಪುಷ್ಟಿಯನ್ನು ಕೊಡುವಂಥದ್ದು ಮತ್ತು ತರ್ಜನಿಯು ಮೋಕ್ಷದಾಯಕವೆಂದು ಪ್ರಸಿದ್ಧವಾಗಿದೆ. ಆದ್ದರಿಂದ ಯಾವ ಯಾವ ಫಲಗಳನ್ನು ಬಯಸುತ್ತಾರೆಯೋ ಅವರು ಆಯಾ ಅಂಗುಲಿಯಿಂದ ಊರ್ಧ್ವ ಪುಂಡ್ರಗಳನ್ನು ಧರಿಸಬೇಕು. ಹೇ ದೇವಿ, ಈ ಪ್ರಕಾರ ಮುದ್ರಾ ಮತ್ತು ತಿಲಕಧಾರಣೆಯನ್ನು ವಿವರವಾಗಿ ಹೇಳಿದ್ದೇನೆ. ಅವುಗಳನ್ನು ಧರಿಸುವವನು ವೈಷ್ಣವನಾಗಿರಲಿ ಅಥವಾ ಬೇರೆಯವನಾಗಿರಲಿ ತಮ್ಮ ತಮ್ಮ ಕರ್ಮಾನುಸಾರವಾಗಿ ಶುಭ ಮತ್ತು ಅಶುಭ ಫಲಗಳನ್ನು ಪಡೆಯುತ್ತಾರೆ ಎಂಬಲ್ಲಿಗೆ ಶ್ರೀ ವರಾಹ ಪುರಾಣಾಂತರ್ಗತ ಚಾತುರ್ಮಾಸ ಮಹಾತ್ಮೆಯ ಪಂಚಮೋಧ್ಯಾಯವು ಸಮಾಪ್ತವು.